ಕೆರೂರು ಗ್ರಾಮದಲ್ಲಿ ಒಟ್ಟಾರೆ ನಾಲ್ಕು ಕೋಟಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಶಾಸಕ ಗಣೇಶ್ ಹುಕ್ಕೇರಿಯವರಿಂದ ಚಾಲನೆ. ವಿಧಾನ ಪರಿಷತ್ ಸದಸ್ಯರು ಸನ್ಮಾನ್ಯ ಶ್ರೀ ಪ್ರಕಾಶ್ ಹುಕ್ಕೇರಿ ಹಾಗೂ ಚಿಕ್ಕೋಡಿ ಮತ್ತು ಸದಲಗಾ ಮತಕ್ಷೇತ್ರದ ಶಾಸಕರು ಸನ್ಮಾನ್ಯ ಶ್ರೀ ಗಣೇಶ್ ಹುಕ್ಕೇರಿಯವರು ಸತತವಾಗಿ ತಮ್ಮ ಕ್ಷೇತ್ರದಲ್ಲಿ ನೀರಾವರಿ ವ್ಯವಸ್ಥೆ ಹಾಗೂ ರಸ್ತೆ ಸುಧಾರಣೆ ಮತ್ತು ವಿದ್ಯಾರ್ಥಿಗಳಿಗೆ ಭವಿಷ್ಯದಲ್ಲಿ ಯಾವುದೇ ರೀತಿಯ ತೊಂದರೆ ಆಗಬಾರದಂತೆ ವ್ಯವಸ್ಥೆಗಳನ್ನು ಮಾಡುತ್ತಾ ಬಂದಿದ್ದಾರೆ. ಅದೇ ರೀತಿ ಕೆರೂರು ಗ್ರಾಮದಲ್ಲಿ ಅಭಿವೃದ್ಧಿಗಾಗಿ ಒಟ್ಟಾರೆ ನಾಲ್ಕು ಕೋಟಿ ಅನುದಾನ ಬಿಡುಗಡೆ ಮಾಡಿಸಿ ಇಂದು ವಿವಿಧ ಕಾಮಗಾರಿಗಳಿಗೆ ಶಾಸಕರು ಸನ್ಮಾನ್ಯ ಶ್ರೀ ಗಣೇಶ್ ಹುಕ್ಕೇರಿಯವರು ಚಾಲನೆ ನೀಡಿದರು. ಇಂದು ಮೊಟ್ಟಮೊದಲಿಗೆ ಕೆರೂರು ಗ್ರಾಮದ ಶ್ರೀ ಅಪ್ಪಯ್ಯಗೌಡ ಪಾಟೀಲ್ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ದಾಸ್ತಾನು ಕಟ್ಟಡ ನಿರ್ಮಾಣಕ್ಕೆ ರೂಪಾಯಿ ಮೂವತ್ತಾರು ಲಕ್ಷ ಅನುದಾನ ಬಿಡುಗಡೆ ಮಾಡಿ ಇಂದು ಶಾಸಕರು ಗಣೇಶ್ ಹುಕ್ಕೇರಿ ಅವರ ಹಸ್ತದಿಂದ ಭೂಮಿ ಪೂಜೆ ನೆರವೇರಿಸಿದರು. ನಂತರ ಕೆರೂರು ಗ್ರಾಮದ ಬಸವೇಶ್ವರ ಸರ್ಕಲ್ದಿಂದ ಅರಣ್ಯ ಸಿದ್ದೇಶ್ವರ ದೇವಸ್ಥಾನ ಹಾಗೂ ಸೈಯದಕುಡಿ ಮುಖಾಂತರ ಜೋಡ್ಕುರಳಿ ಲಕ್ಷ್ಮೀಕುಡಿವರೆಗೆ ರಸ್ತೆ ಸುಧಾರಣೆಗಾಗಿ ಎರಡು ಕೋಟಿ ವೆಚ್ಚದ ಕಾಮಗಾರಿಗೆ ಶಾಸಕರು ಗಣೇಶ್ ಹುಕ್ಕೇರಿಯವರು ಚಾಲನೆ ನೀಡಿದರು. ಹಾಗೂ ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆಯ ಪ್ರಾಥಮಿಕ ವಿಭಾಗಕ್ಕೆ ಆರು ಕೊಠಡಿ ಮತ್ತು ಪ್ರೌಢಶಾಲಾ ವಿಭಾಗಕ್ಕೆ ಮೂರು ಕೊಠಡಿ ನಿರ್ಮಾಣ ಹಾಗೂ ರಿಪೇರಿ ಕಾಮಗಾರಿಗೆ ಒಂದು ಕೋಟಿ ಅರವತ್ತೈದು ಲಕ್ಷದ ಅನುದಾನ ಬಿಡುಗಡೆ ಮಾಡಿದ್ದು, ಆ ಕಾಮಗಾರಿಗೆ ಇಂದು ಭೂಮಿ ಪೂಜೆ ನೆರವೇರಿಸಿದರು. ಈ ವೇಳೆ ಶಾಸಕರನ್ನು ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕ ಬಳಗದಿಂದ ಅದ್ದೂರಿಯಾಗಿ ಸ್ವಾಗತ ಮಾಡಲಾಯಿತು. ನಂತರ ಇವೆಲ್ಲ ಕಾಮಗಾರಿಗಳನ್ನು ಅನುದಾನ ಬಿಡುಗಡೆ ಮಾಡಿ ಇಂದು ಕಾಮಗಾರಿಗಳಿಗೆ ಚಾಲನೆ ನೀಡಿರುವ ಸನ್ಮಾನ್ಯ ಶ್ರೀ ಗಣೇಶ್ ಹುಕ್ಕೇರಿಯವರನ್ನು ಮುಖಂಡರಿಂದ ಮತ್ತು ಕೆರೂರು ಗ್ರಾಮಸ್ಥರಿಂದ ಹಾಗೂ ಶಿಕ್ಷಕರ ಬಳಗದಿಂದ ಸತ್ಕಾರ ಕೂಡ ಮಾಡಲಾಯಿತು. ನಂತರ ಗ್ರಾಮದ ಹಿರಿಯರು ಆರ್ ಎಸ್ ಸೈಯದ್ ರವರು ಮಾತನಾಡಿ, ಪ್ರಕಾಶ್ ಹುಕ್ಕೇರಿ ಹಾಗೂ ಗಣೇಶ್ ಹುಕ್ಕೇರಿಯವರು ಸತತವಾಗಿ ತಮ್ಮ ಕ್ಷೇತ್ರದಲ್ಲಿ ನೀರಾವರಿ ವ್ಯವಸ್ಥೆ ಹಾಗೂ ರಸ್ತೆ ಸುಧಾರಣೆ ಹಾಗೂ ಅಲ್ಲಿ ಕರೆಂಟ್ ವ್ಯವಸ್ಥೆ, ಶಿಕ್ಷಣ ಕ್ಷೇತ್ರದಲ್ಲಿ ಕೂಡ ಅಭಿವೃದ್ಧಿಯ ಕೆಲಸಗಳನ್ನು ಮಾಡಿದ್ದಾರೆ. ಇಂದು ಈ ಕ್ಷೇತ್ರದಲ್ಲಿ ಎರಡು ಕೇಂದ್ರೀಯ ವಿದ್ಯಾಲಯಗಳಿವೆ. ಅದು ಸನ್ಮಾನ್ಯ ಶ್ರೀ ಪ್ರಕಾಶ್ ಹುಕ್ಕೇರಿ ಹಾಗೂ ಗಣೇಶ್ ಹುಕ್ಕೇರಿಯವರ ಸತತ ಪ್ರಯತ್ನದಿಂದ ಆಗಿವೆ. ಅದಲ್ಲದೆ ಇಂದು ಕೆರೂರು ಗ್ರಾಮದಲ್ಲಿ ಕೂಡ ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಿದ್ದಕ್ಕೆ ಕೆರೂರು ಹಾಗೂ ಜೋಡ್ಕುರುಳಿ ಗ್ರಾಮಸ್ಥರಿಂದ ಅಭಿನಂದನೆಗಳನ್ನು ಸಲ್ಲಿಸಿದರು. ಚಿಕ್ಕೋಡಿ ಮತ್ತು ಸದಲಗಾ ಮತಕ್ಷೇತ್ರದ ಶಾಸಕರು ಸನ್ಮಾನ್ಯ ಶ್ರೀ ಗಣೇಶ್ ಹುಕ್ಕೇರಿಯವರು ಮಾತನಾಡಿ, ಅತಿ ಶೀಘ್ರದಲ್ಲಿ ಚಿಕ್ಕೋಡಿಯಲ್ಲಿರುವ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಉದ್ಘಾಟಿಸಲಾಗುವುದು ಎಂದರು. ಮತ್ತು ಈ ಕ್ಷೇತ್ರದಲ್ಲಿ ಮುಖ್ಯವಾಗಿ ಎರಡ್ ಸಾವಿರದ ಎಂಟರಿಂದ ಸನ್ಮಾನ್ಯ ಶ್ರೀ ಪ್ರಕಾಶ್ ಹುಕ್ಕೇರಿಯವರು ಮತ್ತು ನಾನು ಎಲ್ಲಿ ಅಭಿವೃದ್ಧಿಯ ಕೆಲಸ ಮಾಡಬೇಕು ಎಂಬುದನ್ನು ವೀಕ್ಷಿಸಿ ನಂತರ ಅಲ್ಲಿ ನಾವು ಅಭಿವೃದ್ಧಿಯ ಕೆಲಸಗಳನ್ನು ಮಾಡಿದ್ದೇವೆ ಎಂದರು.
ಮುಖ್ಯವಾಗಿ ಅತಿ ಶೀಘ್ರದಲ್ಲಿ ಮೆರಿಟ್ ವಿದ್ಯಾರ್ಥಿಗಳ ಲಿಸ್ಟ್ ಮಾಡಿ ಅಂತಹ ವಿದ್ಯಾರ್ಥಿಗಳಿಗೆ ಉಚಿತ ಲ್ಯಾಪ್ಟಾಪ್ ಕೊಡುವ ವ್ಯವಸ್ಥೆ ಕೂಡ ಈ ಭಾಗದಲ್ಲಿ ಮಾಡುತ್ತೇವೆ ಎಂದರು. ಅಷ್ಟೇ ಅಲ್ಲದೆ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುವ ದೃಷ್ಟಿಯಿಂದ ಹಾಸ್ಟೆಲ್ ವ್ಯವಸ್ಥೆಗೆ ಚಿಕ್ಕೋಡಿ ಮತ್ತು ಸದಲಗಾ ಕ್ಷೇತ್ರಕ್ಕೆ ಒಟ್ಟಾರೆ ಇಪ್ಪತ್ತು ಕೋಟಿ ಅನುದಾನ ಕೂಡ ಬಿಡುಗಡೆ ಮಾಡಿದ್ದೇವೆ. ಅತಿ ಶೀಘ್ರದಲ್ಲಿ ಅದು ಕೂಡ ಕಾಮಗಾರಿಗೆ ಚಾಲನೆ ನೀಡಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಮುಖಂಡರು ಮಲ್ಲಿಕಾರ್ಜುನ್ ಪಾಟೀಲ್, ಮಹೇಶ್ ಪಾಟೀಲ್, ಚನ್ನಗೌಡ ಪಾಟೀಲ್, ವಿನೋದ್ ಪಾಟೀಲ್, ರವಿ ಪಾಟೀಲ್, ವಿಠಲ್ ವಾಳ್ಕೆ, ಹಿರಿಯ ಮುಖಂಡರು, ಗ್ರಾಮ ಪಂಚಾಯತ್ ಸದಸ್ಯರು, ಹಿರಿಯರು, ಕಾರ್ಯಕರ್ತರು, ಶಿಕ್ಷಕ ಬಳಗದವರು, ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮಾಧ್ಯಮದವರ ಇವತ್ತೆಲ್ಲರೂ ತಾವು ಸೇರಿದ್ದೀರಿ. ದಸರಾ ಹಬ್ಬದ ಶುಭಾಶಯವನ್ನು ಕೋರುತ್ತಾ ಇವತ್ತ ಈ ಸುಂದರ ವಾತಾವರಣದಲ್ಲಿ ಒಳಗೆ ಬಂದಾಗ ಒಂದೇನ್ ಭಕ್ತಿ ಪೂರ್ವಕ ಮತ್ತು ಒಂದೇನ ನಮ್ಮ ಶಾಸಕರ ನಮ್ಮ ಮನೆ ಮಗ ಅಂತ ಏನ್ ಸ್ವಾಗತ ಮಾಡಿದಿರಿ. ಈ ಸಂದರ್ಭದಲ್ಲಿ ಇಲ್ಲಿ ಸೇರಂತ ನಮ್ಮೆಲ್ಲ ಆಶಾ ಕಾರ್ಯಕರ್ತರಿರ್ಬೋದು, ಶಿಕ್ಷಕರಿರ್ಬೋದು, ವಿದ್ಯಾರ್ಥಿ ಇರ್ಬೋದು, ವಿದ್ಯಾರ್ಥಿನಿ ಇರ್ಬೋದು, ತಮ್ಮೆಲ್ಲರಿಗೂ ಈ ಭಾಗದ ನಿಮ್ಮ ಮನೆ ಮಗ ಆಗಿ ಎಲ್ಲರಿಗೂ ಅಭಿನಂದನೆ ಮತ್ತ ಸ್ವಾಗತವನ್ನು ಕೋರುತ್ತೀನಿ. ಮುಂಚೆ ಏನ್ ಕೇರೂರ್ ಇತ್ತು ಮತ್ ಇವತ್ತೇನ್ ಕೇರೂರ್ ಐತಿ. ನಾನಿಲ್ಲಿ ಎರಡ್ ಸಾವಿರದ ಎಂಟರಿಂದ ಇಲ್ಲಿ ಓಡಾಡ್ಕೋತ ಪ್ರತಿಯೊಂದು ಯಾವ ಸುಖ ಅದಾವು, ಎಲ್ಲೆಲ್ಲಿ ಒಂದು ಬೋರ್ ಬೇಕು, ಎಲೆಕ್ಟ್ರಿಸಿಟಿ ಬೇಕು, ಅವಾಗಿಂದ ಈ ಭಾಗದಾಗ ನಾ ಎಲ್ಲರ ಜೋಡಿ ಸಂಪರ್ಕದಲ್ಲಿ ಇದ್ದೀನಿ. ವಿಶೇಷವಾಗಿ ಅಂದ್ರೆ ಮಲ್ಲಿಕಾರ್ಜುನ್ ಪಾಟೀಲ್ ಇರ್ಬೋದು, ಚನ್ನಗೌಡರಾಗ್ಲಿ, ಅವತ್ತು ಯಾವತ್ತು ಬಂದ ನಮ್ಮ ಶಾಸಕರ ಪ್ರಕಾಶ್ ಅನ್ನ ಹುಕ್ಕೇರಿ ವಿನಂತಿ ಮಾಡಿ, ನಮ್ದು ಈ ಹಾದಿ ಕೆಟ್ಟಿದ್ದಿ, ಕುಡಿಯಕ್ ನೀರ್ ವ್ಯವಸ್ಥೆ ಇಲ್ಲ, ಬೋರ್ ಇಲ್ಲ, ಸಾಲಿ ರೂಮ್ಸ್ ಇಲ್ಲ, ಪ್ರತಿಯೊಂದು ವಿಷಯ ಹೇಳ್ಕೊಂತ ಬಂದಾಗ ನಾವು ಮತ್ತು ಅವ್ರು ಕೂಡಿ, ನಾನು ಅವಾಗ ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದೀನಿ, ಪ್ರಕಾಶ್ ಅನ್ನ ಹುಕ್ಕೇರಿ ಇಲ್ಲಿ ಶಾಸಕರಿದ್ದಾರೆ. ಇವತ್ತ ನೋಡಿ ಖುಷಿ ಆಗ್ತೈತಿ. ಇವತ್ತ ರೋಡ್ ಆಗ್ಲಿ, ಕಾಲೇಜ್ ಆಗ್ಲಿ, ಕುಡಿ ನೀರು ವ್ಯವಸ್ಥೆ ಆಗ್ಲಿ, ನೇರವಾಗಿ ಹೊಳೆದಿಂದ ಪೈಪ್ಲೈನ್ ತಂದು ಕೊಡುವಂತ ಒಂದು ಪ್ರಾಮಾಣಿಕ ವ್ಯವಸ್ಥೆ ಅದ್ ಯಾರು ಮಾಡಿದಾರ, ಹುಕ್ಕೇರಿ ಕುಟುಂಬದವ್ರು ಮಾಡಿದ್ರಂತ ಈ ಸಂದರ್ಭದಲ್ಲಿ ನಾ ಹೇಳಿ ಬಯಸ್ತೀನಿ. ಇವತ್ತ ಇಲ್ಲಿ ಮಾಧ್ಯಮದವ್ರು ಎಲ್ಲಾದ್ರೂ ವಿಶೇಷ ಅಂದ್ರೆ ಹೇಳ್ತೀನಿ. ಇವತ್ತ ಅಂಗನವಾಡಿಯವರು ಮೊನ್ನೆ ಕೋವಿಡ್ ಸಂದರ್ಭದಾಗ ನೀವು ಶಿಕ್ಷಕರು ಕೂಡ ಸಾಕಷ್ಟು ನಿಮ್ಮ ಜೀವ ಒಂದ ಇಟ್ಟ ಇವತ್ತ ಸಾಮಾನ್ಯ ಜನರಿಗೆ ಬದುಕುವಂತ ನೀವು ಒಂದ ಪ್ರಾಮಾಣಿಕ ಒಂದು ಸೇವೆ ಮಾಡಿದ್ದೀರಿ. ಇವತ್ತ ಮುಂದಿನ ಭವಿಷ್ಯದಲ್ಲಿ ನಾವು ಮತ್ತ್ ಪ್ರಕಾಶ್ ಅಣ್ಣ ಇವತ್ತ ಲೋಕಸಭಾ ಸದಸ್ಯರಾಗಿ ಇವತ್ತ ಮೇಲ್ಮನೆ ದೆಹಲಿ ಪ್ರತಿನಿಧಿ ಆದ್ಮೇಲೆ ಈ ಭಾಗದಾಗ ನಮ್ಗೆ ಏನ್ ಏನೇನ್ ಕೆಲಸ ಮಾಡಕ್ ಸಾಧ್ಯತೆ ಗೌರ್ಮೆಂಟ್ ದಿಂದ, ಮಲ್ಲಿಕಾರ್ಜುನ್ ಪಾಟೀಲ್ ಅವ್ರಿಗೆ ಗಾಡಿಯಾಗ ಬಂದಾಗ ಅದೇ ಹೇಳಾಗಿದ್ದಾರೆ, ಏನಿಲ್ರಿ ಇನ್ನ ಸರ್ಕಾರದಿಂದ ದುಡ್ಡು ತಂದು ಇನ್ನ ಹೆಚ್ಚು ಕೆಲಸ ಮಾಡ್ರಿ. ಆದ್ರ ಅವ್ರ ಕಳ್ಕಳಿ ಏನೈತಿ, ಇನ್ನ ಎಲ್ಲೆಲ್ಲಿ ರೋಡ್ ಎಲ್ಲಿ ರೋಡ್ ಕೆಟ್ಟಿದಾವು, ಈಗ ಸರ್ ಹೇಳಿದ್ರು ಇನ್ನ ಒಂದ್ ನಾಲ್ಕೈದು ರೂಮ್ಸ್ ಬೇಕಾಗಿದ್ದಾವು, ಇಲ್ಲಿ ಕುಡಿ ನೀರು ವ್ಯವಸ್ಥೆ ಎಲ್ಲೆಲ್ಲಿ ಐತಿ ಅಲ್ಲಿ ಕೊಡುವಂತ ವ್ಯವಸ್ಥೆ ಆಗ್ಬೇಕಂತ ಅವರು ಕಳ್ಕಳಿಯಿಂದ ಮನಸ್ಸಿನಿಂದ ಹೇಳಿದ್ರು. ಆದ್ರೆ ಈ ಸಂದರ್ಭದಾಗ ಸುಮಾರು ಒಂದು ವರ್ಷ ನಾಲ್ಕು ತಿಂಗಳ ಅವಧಿಯಲ್ಲಿ ನಮ್ಮ ಸರ್ಕಾರ ಇವತ್ತು ಏನೇನು ಅನುದಾನ ಕೊಡ್ಬೇಕಾಗೈತಿ, ಭಾಗ್ಯಲಕ್ಷ್ಮಿ ಆಗಲಿ ಎಲ್ಲಾ ಗ್ಯಾರಂಟಿ ಸ್ಕೀಮ್ ನೇರವಾಗಿ ನಿಮ್ಮ ಮನೆ ಬಾಗಿಲ ತಂದು ಮುಟ್ಟಿಸುವಂತ ಪ್ರಾಮಾಣಿಕ ಒಂದು ವ್ಯವಸ್ಥೆ ಮಾಡಕತ್ತಾರೆ. ಇಲ್ಲಿ ಕೊಡುವ ಉದ್ದೇಶ ಅಂದ್ರೆ ಈ ನಮ್ಮ ಕ್ಷೇತ್ರದಾಗ ಹೆಚ್ಚು ಮಾತಾಡೋದಂದ್ರ ನಾನು ಒಂಬತ್ತು ದಿವಸ ಉಪವಾಸ ಇರ್ತೀನಿ. ಹಿಂಗಾಗಿ ಈ ಕ್ಷೇತ್ರದಾಗ ನಾ ಮತ್ತು ಪ್ರಕಾಶನ ಹೆಚ್ಚಿನ ಈ ಭಾಗದಾಗ ಏನ್ ಕೆಲಸ ಮಾಡೋದ್ರ ಉದ್ದೇಶ ಅಂದ್ರೆ ಇವತ್ತ ನಾ ಎಲ್ಲಾ ಮಕ್ಕಳಿಗೆ ನೋಡಿ ಸ್ವಾಗತ ಮಾಡೋ ಬರುವಾಗ ಪ್ರತಿಯೊಬ್ಬರು ಮನೆಗೆ ಇವತ್ತ ಸ್ವಾತಂತ್ರ್ಯ ಸಿಕ್ಕಿ ಇವತ್ತ ಎಪ್ಪತ್ತ ಎಂಟು ವರ್ಷ ಐತಿ. ಮುಂದಿನ ಭವಿಷ್ಯ ನಾವು ಯಾವ ರೀತಿ ಒಂದು ನಿರ್ಮಾಣ ಮಾಡ್ಬೇಕಾಗೈತಿ, ಯಾವ ರೀತಿ ಒಂದು ಬದಲಾವಣೆ ಆಗ್ಬೇಕು, ಪರಿವರ್ತನೆ ಆಗ್ಬೇಕು, ನಮ್ಮ ಮಗಳ ನಮ್ಮ ಮನೆ ಮಗಳು ಯಾವ ರೀತಿ ಒಂದು ಗುಣಮಟ್ಟದ ಶಿಕ್ಷಣ ತಗೋಬೇಕು ಅದನ್ನ ಬಗ್ಗೆ ವಿಚಾರ ಮಾಡಿ ನಾವು ಪ್ರಕಾಶನ ಈ ಭಾಗದಾಗ ಸತತವಾಗಿ ಒಂದು ಕೆಲಸ ಮಾಡ್ಕೊಂಡು ಬಂದಿದ್ದೆವು. ಇಲ್ಲಿ G T T C college ಆಗಲಿ, ಚಿಕ್ಕೋಡಿ ಸುಧೀರ್ ಒಂದು ಆಯುರ್ವೇದಿಕ್ ಹಾಸ್ಪಿಟಲ್ ಕೂಡ ಹತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗೈತಿ. ಬಿ ಸಿ ಎಂ ಮೈನಾರಿಟಿ ಯಾರ ಬಡವರು ವಿದ್ಯಾರ್ಥಿ ಇದಾರು, ಯಾರು ಮೆರಿಟಿಯರ್ಸ್ ವಿದ್ಯಾರ್ಥಿ ಇದಾರೆ ಏನ್ ಸರ್, ಸದಲ್ಗಾಗ ಒಂದ್ ಹತ್ತು ಕೋಟಿ ರೂಪಾಯಿ ಮತ್ತು ಚಿಕ್ಕೋಡಿಗೆ ಒಂದ್ ಹತ್ತು ಕೋಟಿ ರೂಪಾಯಿ ಬರೀ ಹಾಸ್ಟೆಲ್ ವಿದ್ಯಾರ್ಥಿ ಗುಣಮಟ್ಟದ ಶಿಕ್ಷಣ ಕಲಿಯಕ್ ನಾವು ಒಂದು ಹಾಸ್ಟೆಲ್ ಮಾಡಿದ್ವು. ಅಂದ್ರೆ ಈ ಭಾಗದಾಗ ಏನೇನ್ ಆಗ್ತಿತ್ತು ಇವತ್ತು ಸರ್ ಹೇಳಿದ್ರು ಅವ್ರು ಒಂದ್ ನಾವು ಕರೀನಾ ಅಭಿನಂದನೆ ಅಂದ್ರೆ ನೂರಕ್ ನೂರು ಪರ್ಸೆಂಟ್ ಕೇರೂರ್ ಅಂದ್ರೆ ಈ ನಮ್ಮ ಗಡಿ ಭಾಗದಾಗ ಒಂದ್ ದೊಡ್ಡ ಊರ ಹಳ್ಳಿ. ಈ ಸಂದರ್ಭದಲ್ಲಿ ಎಲ್ಲಾ ಶಿಕ್ಷಕರು ಕೂಡ ನಾ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸುತ್ತೀವಿ. ಆ ಪ್ರಕಾರ ಮುಂದಿನ ದಿನಮಾನದಲ್ಲಿ ಈಗ ಗ್ಯಾರಂಟಿಗ ನಮ್ಮ ಸರ್ಕಾರದಿಂದ ಸುಮಾರು ಹನ್ನೆರಡು ಸಾವಿರ ಕೋಟಿ ರೂಪಾಯಿ ನಾವು ಖರ್ಚು ಮಾಡ್ಕೊಂಡು ಬಂದ್ವಿ. ಅದರ ಮುಂದಿನ ದಿನಮಾನದಾಗ ಚಿಕ್ಕೋಡಿ ಜಿಲ್ಲಾ ಆದ್ಮೇಲೆ ನಾವು ಮತ್ತು ಪ್ರಕಾಶ್ ಅನ್ನ ಸತತವಾಗಿ ವಿಚಾರ ಮಾಡಿಯು ಇಲ್ಲಿ ಮೆಡಿಕಲ್ ಕಾಲೇಜ್ ಆಗಲಿ, ಆಯುರ್ವೇದಿಕ್ ಕಾಲೇಜ್ ಆಗಲಿ, ಇಂಜಿನಿಯರಿಂಗ್ ಕಾಲೇಜ್ ಆಗಲಿ, ಮುಂದೆ ಮತ್ತೆ ಇನ್ನೇನು ಅಪ್ಗ್ರೇಡೇಷನ್ ಮಾಡಕ್ ಬರ್ತಿತ್ತು. ಆ ಅಪ್ಗ್ರೇಡೇಷನ್ ಮಾಡ್ರೆ ನಮ್ಮ ಇಲ್ಲೇ ವಿದ್ಯಾರ್ಥಿ ಇವತ್ತ ಪರಿಸ್ಥಿತಿ ಇಲ್ಲ ಅಂದ್ರೆ ಪಾಪ ಮೆರಿಟ್ ಮೇಲೆ ಇದ್ರು ಕೂಡ ಅವ್ರಗ ಫೀಸ್ ಕಟ್ಟುವಂತದ್ದು ಪರಿಸ್ಥಿತಿ ಇರಂಗಿಲ್ಲ ಸರ್. ಜನವಾರದಂತ ಒಳಗೆ ಪರಿಸ್ಥಿತಿ ಪಾಪ ಹುಡುಗ ಮಗಳ ಮೆಡಿಕಲ್ ಕಲಿಯಕ್ ಮೆರಿಟ್ ಎಲ್ಲ ಮೆರಿಟ್ ದಾಗ ಹೈಯೆಸ್ಟ್ ಬಂದ ಕಾಲೇಜ್ ಫೀಸ್ ಕಟ್ಟಕ್ಕೂ ಅವ್ರಿಗೆ ದುಡ್ಡಿಲ್ಲ ಇತ್ತು. ಪಾಪ ಅಣ್ಣಾಸಾಬ್ ಹೌಳೆ ಗೋರ್ಗಾಂವ್ ಜಿಲ್ಲಾ ಪಂಚಾಯತಿ ಸದಸ್ಯರು ನಂಗೆ ಫೋನ್ ಮಾಡಿ ಹೇಳಿದ್ರು, ಇಲ್ರಿ ನೀವು ಮನೆಗೆ ಕಳಿಸ್ಕೊಡ್ತೀವಿ ಮತ್ತೆ ಅವ್ರ ಫೀಸ್ ಕಟ್ಟಕ್ಕೂ ಅವ್ರಗ ಆ ಪಾಪ ಅವ್ರ ತಂದೆ ತಾಯಿ ಪರಿಸ್ಥಿತಿ ಇಲ್ಲ, ಮತ್ತೆ ನೀವು ಏನ್ ಸಹಾಯ ಮಾಡ್ತೀರಿ ನೋಡು ಅಂತ ಹೇಳಿದ್ಮೇಲೆ ನೀವು ಮನೆಗೆ ಕಳಿಸ್ಕೊಡ್ರಿ, ನಮ್ಮ ಅನ್ನಪೂರ್ಣೇಶ್ವರಿ ಫೌಂಡೇಶನ್ ವತಿಯಿಂದ ಆ ನಮ್ ತಂಗಿದ್ ಆಕಿ ಮೆಡಿಕಲ್ ಕಲಿಯುವಾಗ ಫೀಸ್ ನಮ್ಮ ಫೌಂಡೇಶನ್ ದಿಂದ ಕಟ್ತೀವಿ ಅಂತ ನಾವು ಅವ್ರಿಗೆ ಆಶ್ವಾಸನೆ ಕೊಟ್ಟು ಅವ್ರ ಅಡ್ಮಿಷನ್ ತಗೊಂಡು ಫೀಸ್ ಕೊಟ್ಟಿದ್ವಿ. ಆದ್ರೆ ಇದಾದಾಗ ಈಗ ಆಶಾ ಕಾರ್ಯಕರ್ತರು ಅದಾರು, ತಾಯಿ ಮತ್ತು ಮಕ್ಕಳ ಹಾಸ್ಪಿಟಲ್ ಈ ಮುಂದಿನ ತಿಂಗಳದಾಗ ಏನ್ ಮಲ್ಲಿಕಾರ್ಜುನ್ ಮುಂದ್ ನಾಳೆ ಸಿ ಎಂ ಆಗ್ಲಿ ಮುಂದ ಇವ್ರ ಕರೆದ ಒಂದು ಓಪನಿಂಗ್ ಕಾರ್ಯಕ್ರಮ ಇರ್ತೀವಿ. ಅದ್ರ ವಿಶೇಷ ಅಂದ್ರೆ ಇಂಥ ಒಂದು ಒಳ್ಳೆ ಸ್ಕೀಮ್ ಐತಿ, ಯಾರು ಡೆಲಿವರಿ ಹೋಗ್ತಾರ ಫ್ರೀ ಡೆಲಿವರಿ, ಸುಮಾರಲ್ಲಿ ಹಂಡ್ರೆಡ್ ಬೆಡೆಡ್ ಹಾಸ್ಪಿಟಲ್ ಐತಿ. ಇಂಥ ಒಂದು ಸುಂದರ ಹಾಸ್ಪಿಟಲ್ ಅಂದ್ರೆ ಈ ಭಾಗದಾಗ ಗಡಿ ಭಾಗದಾಗ ನಾವು ಕೊಟ್ಟಿದೀವಿ. ಅದು ಬಡವ್ರ ಮಂದಿಗಾಗಿ ನಮ್ಗ ತಂಗಿಗಾಗ್ಲಿ ತಾಯಿಗ ತಂದ ಉಪಯೋಗ ತಗೋಬೇಕಂತ ಒಂದು ಒಳ್ಳೆ ಸ್ಕೀಮ್ ಇಲ್ಲಿ ಮುಂದಿನ ತಿಂಗಳದಾಗ ಅದನ್ನು ಕೂಡ ನಾವು ಇನಾಗ್ರೇಷನ್ ಮಾಡ್ತೀವಿ. ಇಷ್ಟೆಲ್ಲ ಈ ತಂದೆ ಈ ಭಾಗದಾಗ ಕೊಡ್ಬೇಕಾದ್ರೆ ನೀವೇನು ಒಂದು ನಮ್ಮ ಮೇಲೆ ಒಂದು ವಿಶ್ವಾಸ ಇಟ್ಟಿದ್ದೀರಿ, ನಮ್ಮ ಕುಟುಂಬ ಮೇಲೆ ಏನು ಒಂದು ನೀವು ಒಂದು ಶ್ರದ್ಧಾ ಮತ್ತೆ ಯಾವಾಗೂ ಒಂದು ಜವಾಬ್ದಾರಿ ಕೊಟ್ಟ ಮೇಲೆ ನಮ್ಗೆ ಏನ್ ಸಾಧ್ಯತೆ ಈ ಭಾಗದಾಗ ಇನ್ನೂ ಹೆಚ್ಚಿನ ರೋಡ್ ಆಗ್ಲಿ, ಯಾಕಂದ್ರೆ ರೈತರು ಅಲ್ಲಿ ಹೇಳಿದ್ರು ಎಲ್ಲೆಲ್ಲಿಂದ ದೇವಸ್ಥಾನ ಕೆಲಸ ಉಳಿದವು, ಇನ್ನ ಇಲ್ಲಿ ಸ್ಕೂಲ್ ರೂಮ್ಸ್ ಬೇಕಾಗಿದಾವು, ಅದೆಲ್ಲ ಕೂಡ ನಾವು ಮತ್ತೆ ಪ್ರಕಾಶನ ಸತತವಾಗಿ ಮಾಡ್ಕೋತ ಬಂದೀವಿ, ಮಾಡ್ಕೋತ ಬರ್ತೀವಿ.
ಮುಂದಿನ ದಿನಮಾನದಾಗ ನಮ್ದೇನ್ ಗುರಿ ಐತೆ ಅಂದ್ರೆ, ಈ ಮುಂದಿನ ಮಾರ್ಚ್ದಾಗ ಯಾರ್ಯಾರು ಹುಡುಗರು ಸರ್ ಯಾರು ಮೆರಿಟ್ ಮೇಲೆ ಕಲ್ತಿದಾರೆ, ಡಿಗ್ರಿ ಕಾಲೇಜ್ ಇರ್ಬೋದು ಅಥವಾ ನಮ್ಮ ಪಿ ಯು ಕಾಲೇಜ್ದಾಗ, ಅದನ್ನೊಂದು ಲಿಸ್ಟ್ ಮಾಡ್ತೀವಿ. ಎಲ್ಲರಿಗೂ ನಮ್ಮ ಫೌಂಡೇಶನ್ ವತಿಯಿಂದ ಫ್ರೀ ಲ್ಯಾಪ್ಟಾಪ್ ಕೊಡುವಂತದ್ದು ಅವ್ರ ವಿದ್ಯಾರ್ಥಿಗೆ ನಾವು ಒಂದು ಅನ್ನಪೂರ್ಣೇಶ್ವರಿ ಫೌಂಡೇಶನ್ ವತಿಯಿಂದ ಇಡೀ ನಮ್ಮ ಕ್ಷೇತ್ರದಾಗ ಎಷ್ಟು ಅದಾರು, ಮೆರಿಟ್ ಮೇಲೆ ಯಾರು ಕಲಿತಾರೋ, ಮೆರಿಟ್ ಮೇಲೆ ಯಾರು ಸಿಲೆಕ್ಟ್ ಆಗ್ತಾರೋ ಅದನ್ನೊಂದು ಲಿಸ್ಟ್ ಮಾಡಿಸ್ತೀವಿ. ಒಂದ್ ಒಳ್ಳೆ ಕಾರ್ಯಕ್ರಮ ಮಾಡಿ ನಾವೆಲ್ಲರೂ ಕೂಡಿ ಒಂದ್ ಲ್ಯಾಪ್ಟಾಪ್ ಕೊಡುವಂತದ್ದು ಅವ್ರ ವಿದ್ಯಾರ್ಥಿ ಅಂದ್ರೆ ಮುಂದಿನ ಭವಿಷ್ಯದಾಗ. ಪಾಪ ನಾವು ಬೆಂಗಳೂರಾಗ ನಂಗೆ ಮೊನ್ನೆ ಒಬ್ರು ವಿದ್ಯಾರ್ಥಿ ಫೋನ್ ಮಾಡಿದ್ರು, ಇಲ್ರಿ ನಾನು ಇಂಜಿನಿಯರಿಂಗ್ ಕಲಿಯಾಕತ್ತೀನಿ, ನಂಗೆ ಲ್ಯಾಪ್ಟಾಪ್ ಇಲ್ಲ, ನನ್ ಕಲಿಯಾಕ ತ್ರಾಸ ಆಗ್ತಿದೆ ಅಂತ ಹೇಳಿ ಮೇಲೆ ನಾನು ಅವ್ರ ಅಕೌಂಟ್ ಮೇಲೆ ಮೂವತ್ತೈದು ಸಾವಿರ ರೂಪಾಯಿ ಟ್ರಾನ್ಸ್ಫರ್ ಮಾಡಿದ ಮೇಲೆ ಅವ್ರ ಒಂದು ಲ್ಯಾಪ್ಟಾಪ್ ತಗೊಂಡು ನನ್ ಪಾಪ ಬೆಳಿಗ್ಗೆ ಇವತ್ತು ಫೋನ್ ಮಾಡಿ ಹೇಳಿದ್ರು. ಪರಿಸ್ಥಿತಿ ಅಂದ್ರೆ ಎಲ್ಲ ಇದ್ರು ಕೂಡ ಇವತ್ತು ನಾವು ನೋಡಾಕತ್ತೀವಿ ಯಾವ ರೀತಿ ನಾವು ನೋಡಾಕತ್ತೀವಿ, ಇವತ್ತ ಎಷ್ಟು ಎಕ್ಸ್ಪೆಂಡಿಚರ್ ಆಗ್ತಿದೆ, ಒಂದು ಮನಿ ನಡೆಸ್ಬೇಕಾದ್ರೆ ಎಷ್ಟು ಕಷ್ಟ ಐತಿ. ಪ್ರತಿ ಒಂದು ಸಂಘಕ್ಕ ಪಾಪ ಅವರು ನಮ್ಮ ಎಲ್ಲಾ ಶ್ರೀ ಶಕ್ತಿ ಸಂಘಕ್ಕ ಒಂದೊಂದು ಲಕ್ಷ ರೂಪಾಯಿ ನೇರವಾಗಿ ಚೆಕ್ ನಾಳೆ ವಿತರಣೆ ಮಾಡುವಂತ ಒಂದು ಕಾರ್ಯಕ್ರಮ ಇಟ್ಟಿದ್ರು. ಇಡೀ ನಮ್ಮ ಕ್ಷೇತ್ರದಾಗ ಮೊದಲೇ ಹಂತದಾಗ ಇವತ್ತು ಹೇಳ್ತಂದ್ರ ಮತ್ತೆ ಯಾವ ಬಿಟ್ಟಿದ್ದು ಏನು ಉಳಿಬಾರ್ದು. ಮೊದಲನೇ ಹಂತದಾಗ ಈಗ ನಾಲ್ಕುನೂರ ಮೂವತ್ತು ಸಂಘ ಸ್ಯಾಂಕ್ಷನ್ ಆಗಿದವು. ಈಗ ಇನ್ನೊಂದು ಸೆಕೆಂಡ್ ಪ್ರಪೋಸಲ್ ಸುಮಾರು ಐದ್ನೂರು ಸಂಘದ ಈಗಾಗಲೇ ಸರ್ಕಾರಿ ಪ್ರಪೋಸಲ್ ಕಳಿಸ್ಕೊಟ್ಟಿದ್ವು. ಅದು ಎರಡು ತಿಂಗಳದಾಗ ಆದ್ ಮತ್ತೆ ಐದ್ನೂರು ಸಂಘಕ್ಕ ಒಂದೊಂದು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಮಾಡಿ ತರ್ತೀವಿ. ಈ ಸಂದರ್ಭದಾಗ ಜಾಸ್ತಿ ಮಾತಾಡಂಗಿಲ್ಲ. ಇಂಜಿನಿಯರ್ ಬಂದರು, ಅವ್ರದ್ದು ಒಂದೆಲ್ಲ ಕಾಂಟ್ರಾಕ್ಟರ್ಸ್ ಅದಾರು. ಏನ್ ಸರ್ಜಿ ಕಾರ್ಯಕ್ರಮದಾಗ ಸಹಭಾಗಿ ಇದ್ರು. ಶಿಕ್ಷಕರಿಗೆ ವಿಶೇಷ ಅಂದ್ರೆ ಮುಂದಿನ ಭವಿಷ್ಯ ಯಾವ ರೀತಿ ನಾವು ರೂಪಿಸ್ಬೇಕು, ಯಾವ ರೀತಿ ನಿರ್ಮಾಣ ಮಾಡ್ಬೇಕು, ಅದ್ ನಿಮ್ ಕೈಯಲ್ಲಿ ಐತಿ. ನಾವು ಪ್ರತಿನಿಧಿಯನ್ನ ಈ ಸರ್ಕಾರದಿಂದ, ಕೇಂದ್ರ ಇರ್ಬೋದು ರಾಜ್ಯ ಸರ್ಕಾರದಿಂದ ಅನುದಾನ ತಂದು ಕೊಡೋದು ನಮ್ಮ ಜವಾಬ್ದಾರಿ ಐತಿ. ಹುಡುಗರ ಭವಿಷ್ಯ ನೀವು ಸರಿಯಾದ ರೀತಿ ಮಾಡ್ಕೋಬೇಕಂತ ಹೇಳಿ ಎರಡು ಮಾತು ಮುಗಿಸ್ತೀನಿ.
ಮತ್ತು ರಸ್ತೆ ಉದ್ಘಾಟನೆಯ ಕಾರ್ಯಕ್ರಮದ ನಿಮಿತ್ತ ನಮ್ಮ ಕೆರೂರು ಗ್ರಾಮಕ್ಕೆ ಆಗಮಿಸಿರುವ ನಮ್ಮ ಜನಪ್ರಿಯ ಶಾಸಕರು, ಸನ್ಮಾನ್ಯರು, ಸರಳ ಸಜ್ಜನಿಕೆಯ ಸ್ವಭಾವದವರು, ವಿನಯಶೀಲರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಗಣೇಶಣ್ಣ ಹುಕ್ಕೇರಿ ಅವರಿಗೆ ತಮ್ಮೆಲ್ಲರ ವತಿಯಿಂದ ಮತ್ತು ಕೆರೂರು ಗ್ರಾಮಸ್ಥರ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಹುಕ್ಕೇರಿ ಅವರು ಮಾಡ್ತಕ್ಕಂಥ ಈ ಕ್ಷೇತ್ರದ ಪ್ರತಿಯೊಂದು ಕಾರ್ಯಕ್ಕೆ ಮತ್ತು ವಿಶೇಷವಾಗಿ ಕೆರೂರು ಗ್ರಾಮದ ಪ್ರತಿಯೊಂದು ಕಾರ್ಯಕ್ಕೆ ಸದಾ ಸಹಕಾರ, ನಿರಂತರವಾದಂತಹ ಬೆಂಬಲವನ್ನು ಕೊಡ್ತಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಪಾಟೀಲ್ ಅವರಿಗೂ ಸಹಿತ ತಮ್ಮೆಲ್ಲರ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಹೆಚ್ಚಿನ ಪ್ರಮಾಣದೊಳಗ ಕೆಲಸ ಮಾಡ್ತಕ್ಕಂಥ ಕರ್ನಾಟಕದೊಳಗ ಏಕೈಕ ಎಂ ಎಲ್ ಎ ಸಾಹೇಬರು ಯಾರಪ್ಪ ಅಂದ್ರೆ ಇಲ್ಲಿವರೆಗೆ ನಾವು ಕಂಡಿದ್ದೀವಿ ನಮ್ಮ ವಿಕಾಸ ರತ್ನ, ಕ್ರಿಯಾಶೀಲ, ಬಡವರ ಬಂಧು, ಅಭಿವೃದ್ಧಿಯ ಹರಿಕಾರ ಆಗಿರ್ತಕ್ಕಂಥ ಪ್ರಕಾಶನ ಹುಕ್ಕೇರಿಯವರು. ಅವರ ಹೆಜ್ಜೆಯಲ್ಲಿ ಹೆಜ್ಜೆ ಹಾಕುತ್ತಾ ತಂದೆ ಮಾಡಿದ ಪ್ರತಿಯೊಂದು ಕಾರ್ಯದಲ್ಲಿ ಸಹಕಾರ, ಬೆಂಬಲ ಮತ್ತು ಸಕ್ರಿಯ ಪಾತ್ರವನ್ನು ವಹಿಸಿ ಈ ಕ್ಷೇತ್ರವನ್ನು ಒಂದು ಅಭಿವೃದ್ಧಿ ಕ್ಷೇತ್ರವನ್ನಾಗಿ ಮಾಡಲು ಸಹಕಾರ ಮಾಡಿರ್ತಕ್ಕಂಥ ಗಣೇಶನ ಹುಕ್ಕೇರಿಯವರು. ಇವರು ಯಾವಾಗಲೂ ಯಾವುದೇ ಕಾರ್ಯವನ್ನು ಸರಳ ಸಜ್ಜನಿಕೆಯ ರೀತಿಯಲ್ಲಿ ಮಾಡ್ತಕ್ಕಂಥವ್ರು. ಯಾರ ಜೊತೆಯೂ ಸಹಿತ ಯಾರಿಗೂ ಹೀಯಾಳಿಸಿ ಮಾತಾಡ್ತಕ್ಕಂಥವರಲ್ಲ, ಯಾರಿಗೂ ಸಹಿತ ಪ್ರತಿರೋಧ ಒಡ್ಡವರಲ್ಲ. ಯಾವಾಗಲೂ ಸಹಿತ ಪ್ರೀತಿಯಿಂದ, ವಿಶ್ವಾಸದಿಂದ ಪ್ರತಿಯೊಬ್ಬ ವ್ಯಕ್ತಿ ಜೊತೆಯೂ ಸಹಿತ ಹಸನ್ಮುಖಿಯಾಗಿ ಮಾತನಾಡುತ್ತಾ, ಅತಿ ಸಾಮಾನ್ಯರಲ್ಲಿ ಸಾಮಾನ್ಯ ವ್ಯಕ್ತಿ ಹೋಗಿ ಕೇಳಿದ್ರು ಸಹಿತ ಅವರ ಬಗ್ಗೆ ಪರಿಹಾರವನ್ನ ಕೊಡ್ತಕ್ಕಂತಹ ಸನ್ಮಾನ್ಯರು. ಅವರು ಯಾವಾಗಲೂ ಈ ನಾಗರಿಕ ಸಮಾಜದ ಯಾವುದೇ ಸಮಸ್ಯೆ ಇದ್ರೂ ಸಹಿತ ಆ ಸಮಸ್ಯೆಯನ್ನ ನಿವಾರಣೆ ಮಾಡ್ಲಿಕ್ಕೇನೆ ಈ ಒಂದು ಕ್ಷೇತ್ರದ ಮುಂದಾಳತ್ವವನ್ನು ವಹಿಸಿರ್ತಾರೆ. ಇವರು ಮಾಡಿರ್ತಕ್ಕಂಥ ಕಾರ್ಯಗಳ ಬಗ್ಗೆ ತಮ್ಗೆಲ್ಲ ಗೊತ್ತು. ನೀರಾವರಿ ಸೌಕರ್ಯಗಳನ್ನು ಬಹಳಷ್ಟು ಪ್ರಮಾಣದಲ್ಲಿ ಮಾಡಿದ್ದಾರೆ, ನಿಮ್ಗೆಲ್ಲ ಗೊತ್ತಿರಬಹುದು. ಅನ್ನಪೂರ್ಣೇಶ್ವರಿ ಏತ ನೀರಾವರಿ ಇಲ್ಲೆಲ್ಲ ಹೊಸನಾಗಡೆ ಅಂತ ಹೋಗಿದ್ರಲ್ಲ, ಸುಮಾರು ಹತ್ತು ಸಾವಿರ ಹೆಕ್ಟೇರ್ ಭೂಮಿ ನೀರು ಉಂಟದ. ಅಲ್ಲೆಲ್ಲ ಇವತ್ತು ನಂದನವನ ಆಗಿ ಹೋಗ್ಯಾರ. ಅದನ್ನು ಸಹಿತ ಕಾರ್ಯರೂಪಕ್ಕ ತರದಾರ. ಇನ್ನು ಇಲ್ಲೂ ಸಹಿತ ಕೆರೂರು ಗ್ರಾಮಕ್ಕೂ ಸಹಿತ ಇನ್ನೂ ಒಂದು ದೊಡ್ಡ ಪ್ರಮಾಣದ ನೀರಾವರಿ ಸೌಕರ್ಯ ಮಾಡೋರಿದ್ದಾರೆ. ಇಲ್ಲೂ ಸಹಿತ ಪೈಪ್ಲೈನ್ ಮುಖಾಂತರ ಕೆನಾಲ್ಗೆ ನೀರು ಬಿಡ್ತಕ್ಕಂಥ ವಿಚಾರವನ್ನ ಅವರು ಕೈಗೆತ್ತಿಕೊಂಡಿದ್ದಾರೆ. ಅದು ಅಲ್ಲದೆ ಎಲ್ಲಾ ಊರುಗಳಲ್ಲಿ ನಮ್ಮ ಕ್ಷೇತ್ರದ ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿ ರಸ್ತೆ ರಸ್ತೆ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ, ವಿದ್ಯುತ್ ಶಕ್ತಿ ವ್ಯವಸ್ಥೆ, ಬಹುಶಃ ನೀವು ಕೇಳಿರ್ಬೋದು ನಿರಂತರ ಜ್ಯೋತಿ. ತೋಟಪಟ್ಟಿ ಒಳಗೂ ಸಹಿತ ನಿರಂತರ ಜ್ಯೋತಿ ಉಳಿದಿರ್ತಕ್ಕಂಥ ಎಂ ಎಲ್ ಎಗಳು ಯಾರು ಇದ್ರೆ ಅದು ಪ್ರಕಾಶನ ಹುಕ್ಕೇರಿ ಮತ್ತು ಗಣೇಶನ ಹುಕ್ಕೇರಿ ಅಂತ ಹೇಳಲಿಕ್ಕೆ ಬಹಳ ಖುಷಿ ಅನಿಸ್ತದೆ. ನಾವಿರುವುದು ಸೈಯದ್ ಕೋಡಿ ಒಳಗೆ ಇರ್ತೀವಿ ನಾವು, ಕುಗ್ರಾಮ ಏರಿಯಾಗದು ಕೆಟ್ಟ ಗುಡ್ಡಗಾಡ ಐತಿ, ಅಲ್ಲಿ ನಿರಂತರ ಜ್ಯೋತಿ ಐತ್ರಿ. ಇಪ್ಪತ್ನಾಲ್ಕು ತಾಸ ವಿದ್ಯುತ್ ಶಕ್ತಿ ಇರ್ತದ, ಇಪ್ಪತ್ನಾಲ್ಕು ತಾಸು ಬೆಳಕಿರ್ತದ. ಸೊ ಇಂಥ ಪ್ರದೇಶಗಳಲ್ಲಿಯೂ ಸಹಿತ ಅವರೆಲ್ಲ ಕಾರ್ಯಕ್ಷೇತ್ರಗಳಲ್ಲಿ ಮಾಡಿರ್ತಕ್ಕಂಥ ಕೆಲಸ ನೋಡಿದ್ರೆ ಬಹಳ ಶ್ಲಾಘನೀಯವಾಗಿರ್ತಕ್ಕಂಥ ಇಂಥವ್ರು ನಮ್ಮ ಒಂದು ಕ್ಷೇತ್ರಕ್ಕ ಎಂ ಎಲ್ ಎ ಸಾಹೇಬರಾಗಿ ಬಂದಿರತಕ್ಕಂಥದ್ದು ನಮ್ಮೆಲ್ಲರ ಸುದೈವ. ಅದು ಅಲ್ಲ, ಶಿಕ್ಷಣ ಸಂಸ್ಥೆಗಳ ಬಗ್ಗೆ ಹೇಳ್ಬೇಕಂದ್ರೆ ಅವ್ರಿಗೆ ಅತಿ ಅತೀವ ಪ್ರೀತಿ ಶಿಕ್ಷಣ ಸಂಸ್ಥೆಗಳ ಮೇಲೆ. ನಿಮ್ಗೆಲ್ಲ ಗೊತ್ತಿದ್ದಂಗ ಒಂದೇ ತಾಲೂಕಿನೊಳಗ ಈ ಕೇಂದ್ರೀಯ ವಿದ್ಯಾಲಯಗಳು ಒಂದೇ ಆಗೋದು ಬಹಳ ಕಷ್ಟ. ಅಂತದ್ರೊಳಗ ನಮ್ಮ ಚಿಕ್ಕೋಡಿ ತಾಲೂಕಿನೊಳಗ ಎರಡು ಕೇಂದ್ರೀಯ ವಿದ್ಯಾರ್ಥಿಗಳನ್ನ ಮಂಜೂರು ಮಾಡ್ಕೊಂಡು ಬಂದು ಅವುಗಳನ್ನ ನಿರ್ಮಾಣ ಮಾಡಿ ಇವತ್ತ ವಿದ್ಯಾರ್ಥಿಗಳಲ್ಲೆಲ್ಲ ವ್ಯಾಸಂಗ ಮಾಡ್ತಾ ಇದ್ದಾರೆ. ಒಂದು ಸದರ್ಗಾದೊಳಗೈತಿ, ಒಂದು ಚಿಕ್ಕೋಡಿ ಒಳಗೈತಿ. ಇದನ್ನೆಲ್ಲ ನೋಡಿದ್ರೆ ಅವರ ಒಂದು ಕ್ರಿಯಾಶೀಲತೆಯನ್ನು ನಾವು ಮೆಚ್ಚಬೇಕಾಗ್ತದ. ಅದು ಅಲ್ಲ, ಎಲ್ಲಾ ಕ್ಷೇತ್ರದಲ್ಲಿಯ ಪ್ರತಿಯೊಂದು ಶಾಲೆಗೆ ಭೇಟಿಯಾಗಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಆಲಿಸಿ ಆ ಸಮಸ್ಯೆಗೆ ಪರಿಹಾರವನ್ನು ಹುಡ್ಕೊಂಡು ಆ ಪ್ರತಿಯೊಂದು ಸಮಸ್ಯೆಯನ್ನು ಸಹಿತ ಬಗೆಹರಿಸಲಿಕ್ಕೆ ಅವರು ಸಕ್ರಿಯ ಪಾತ್ರವನ್ನು ವಹಿಸ್ತಿರ್ತಾರೆ ಯಾವತ್ತು. ಈಗ ನೋಡ್ರಿ, ನಮ್ ನಮ್ಮ ಕೇರೂರಿನೊಳಗೆ ಇರ್ತಕ್ಕಂಥ.
ಇದಕ್ಕೂ ಕೂಡ ಎನ್ ಸಿ ಡಿ ಸಿಯಿಂದ ಸನ್ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿ ಅವರು, ಗಣೇಶಣ್ಣ ಹುಕ್ಕೇರಿ ಅವರು ಅನುದಾನ ಮಂ- ಮಂಜೂರು ಮಾಡಿದ್ರು. ಈಗ ಗೋದಾಮು ನಿರ್ಮಾಣಕ್ಕೂ ಕೂಡ ಮೂವತ್ತೈದು ಲಕ್ಷ ರೂಪಾಯಿ, ಮೂವತ್ತಾರು ಲಕ್ಷ ಅನುದಾನವನ್ನು ನೀಡಿದ್ದಾರೆ. ಆ ಒಂದು ಕಾಮಗಾರಿಗೆ ಒಂದು ಪೂಜೆ ಮಾಡಲಿಕ್ಕೆ ಇಲ್ಲಿ ಆಗಮಿಸಿದ್ದಾರೆ. ಅವರಿಗೆ ನಾನು ಅಪ್ಪಯ್ಯಗೌಡ ಪಾಟೀಲ್ ವಿವಿಧೋದ್ದೇಶ ಗ್ರಾಮೀಣ ಸಹಕಾರಿ ಪತ್ತಿನ ಆ, ಸಂಘದ ವತಿಯಿಂದ ಅ- ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ನಿರ್ದೇಶಕ ಮಂಡಳಿ ಪರವಾಗಿ ಹಾಗೂ ಸರ್ವ ಸದಸ್ಯರ ಪರವಾಗಿ ಇಲ್ಲಿ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ.